I often think about what the Apostle Paul said
ನಾನು ಆಗಾಗ್ಗೆ ಯೋಚನೆ ಮಾಡ್ತೀನಿ ಅಪೊಸ್ತಲ ಪೌಲ ಹೇಳಿದ ಮಾತಿನ ಬಗ್ಗೆ.
in Philippians 3.
Philippi 3ರಲ್ಲಿ ಹೀಗೆ ಹೇಳಿದನು ಪೌಲನು,
He was a very high in the religious circles among the Jews,
ಯಹೂದ್ಯರಲ್ಲಿ ಬಹಳ ಧಾರ್ಮಿಕರಾದ ವ್ಯಕ್ತಿಗಳ ಜೊತೆ ಬಾಳಿದಂಥವನು ಅವನು,
very highly respected man.
ಬಹಳವಾಗಿ ಗೌರವಾನ್ವಿತ ಒಬ್ಬ ವ್ಯಕ್ತಿಯಾಗಿದ್ದನು.
And he says that in verse 5, a Hebrew of the Hebrews.
3:5ರಲ್ಲಿ ಹೀಗೆ ಹೇಳ್ತಾನೆ, ನಾನು ಹಿಬ್ರಿಯರಿಂದ ಹುಟ್ಟಿದವನು, ಹಿಬ್ರಿಯರಿಗೆ ಹಿಬ್ರಿಯನು ಅಂತ.
That means he was a very high position among the Jews.
ಅದರ ಅರ್ಥ ಏನಂದ್ರೆ, ಯಹೂದ್ಯರಲ್ಲಿ ಅವನು ಬಹಳ ಉತ್ತಮ ಸ್ಥಾನದಲ್ಲಿದ್ದನು ಅಂತ.
But, verse 7, whatever was gained to him, he found as loss for Christ.
ಆದರೆ 7ನೇ ವಚನದಲ್ಲಿ ಏನು ಹೇಳ್ತಾನೆ, ನನಗೆ ಲಾಭವಂತದ್ದೆಲ್ಲ ನಾನು ನಷ್ಟವೆಂದು ಎಣಿಸಿದ್ದೇನೆ ಅಂತ.
And everything, verse 8, is loss when compared to the great value of knowing Jesus Christ, my Lord.
ಯೇಸುವನ್ನರಿಯುವ ಅತಿ ಶ್ರೇಷ್ಠವಾದದನ್ನು ನಾನು ಹೋಲಿಸಿ ನೋಡಿದ್ರೆ ಬೇರೆ ಎಲ್ಲವೂ ನಷ್ಟ ಎಂದು ಎಣಿಸುತ್ತೇನೆ.
And verse 8, last part, he counts it all as rubbish compared to Christ.
ಇದರಲ್ಲಿ 8ನೇ ವಚನ ಕಡೆಯಲ್ಲಿ ಹೇಳ್ತಾನೆ, ಎಲ್ಲವನ್ನೂ ನಾನು ಕಸವೆಂದು ಎಣಿಸುತ್ತೇನೆ ಅಂತ.
It's very important if we are Christians to understand that.
ನಾವು ಕ್ರೈಸ್ತರಾಗಿದ್ರೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ.
All the honor and position and education you get in this world,
ಈ ಲೋಕದಲ್ಲಿ ನಮಗೆ ಇರುವಂಥ ಎಲ್ಲ ಗೌರವ ಅಥವಾ ಅಧಿಕಾರ ಎಲ್ಲವೂ ಮುಖ್ಯವಾದದ್ದಲ್ಲ.
compared to Christ, it's rubbish.
ಆ ಒಂದು ಕ್ರಿಸ್ತನನ್ನು ನಾವು ಹೋಲಿಸಿ ನೋಡಿದ್ರೆ ಅದು ಕಸ.
See, in the world, so many people admire politicians, film stars, rich businessmen,
ಈ ಲೋಕದಲ್ಲಿ ನಾವು ನೋಡ್ತೇವೆ ರಾಜಕಾರಣಿಗಳನ್ನ, ಸಿನಿಮಾ ತಾರೆಗಳನ್ನ, ಒಬ್ಬ ಬಹಳ ದೊಡ್ಡ ವ್ಯಾಪಾರಿನ ನಾವು ಗೌರವಿಸ್ತಾರೆ.
and even in the Christians, among Christians, they admire pastors and bishops and senior pastors and all that.
ಈ ಕ್ರೈಸ್ತರ ಮಧ್ಯದಲ್ಲಿ ಕೂಡ ನಾವು ಅದನ್ನು ನೋಡ್ತೀವಿ. ಒಬ್ಬ ಸಭಾಪಾಲಕನು, ಹಿರಿಯ ಸಭಾಪಾಲಕನು, ಇವ್ರನ್ನೆಲ್ಲ ನಾವು ಘನವಾಗಿ ನೋಡ್ತೀವಿ.
If they don't see all of that as rubbish compared to Christ,
ಅವರು ಆ ಒಂದು ಸ್ಥಾನಮಾನಗಳನ್ನೆಲ್ಲ ಕ್ರಿಸ್ತನಿಗೆ ಹೋಲಿಸಿ ಇದು ಕಸ ಎಂದು ಎಣಿಸಲಿಲ್ಲ ಅಂದರೆ
they cannot follow the Lord.
ಕರ್ತನನ್ನು ಹಿಂಬಾಲಿಸಲಿಕ್ಕೆ ಸಾಧ್ಯವಾಗೋದಿಲ್ಲ.
Please remember this.
ಇದನ್ನು ದಯವಿಟ್ಟು ನೆನಪಿಟ್ಕೊಳ್ಳಿ.
Anything of this earth that has made you somebody special, if you think that has got any value.
ಈ ಲೋಕದಲ್ಲಿ ಇರುವಂಥದ್ದು ಯಾವುದಾದರೂ ನೀವು ಲಾಭ ಮತ್ತು ಉತ್ತಮ ಅಂತ ಅಂದ್ಕೊಂಡ್ರೆ
You know, people are proud of the family they come from,
ಜನರು ಹೆಚ್ಚಳ ಪಡ್ತಾರೆ. ಅವರು ಒಂದು ಕುಟುಂಬದಿಂದ ಬಂದಿದ್ದಾರೆ, ಉತ್ತಮ, ಅವರಿಗೆ ಸಿಕ್ಕಂಥ ವಿದ್ಯಾಭ್ಯಾಸದಲ್ಲಿ ಸಂತೋಷ ಪಡ್ತಾರೆ,
the education they've got, or they are leading a church,
ಒಂದು ಸಭೆಯನ್ನು ನಡೆಸುವಂಥ ಕಾರ್ಯದಲ್ಲಿ ಹೆಚ್ಚಳ ಪಡ್ತಾರೆ.
or they've got a title like Reverend or Right Reverend
reverend, right reverend ಅಂತ ಆ ಒಂದು ಪದವಿಯನ್ನು ಹೊಂದಿರೋದ್ರ ಬಗ್ಗೆ ಹೆಚ್ಚಳ ಪಡ್ತಾರೆ.
or senior pastor.
ಅತಿ ಮುಖ್ಯವಾದ ಒಬ್ಬ ಸಭಾಪಾಲಕನು ಅನ್ನುವಂಥದ್ದು.
What is it in God's eyes?
ದೇವರ ದೃಷ್ಟಿಯಲ್ಲಿ ಏನದು?
Rubbish.
ಅದು ಕಸ.
You know what rubbish is?
ಕಸ ಅಂದ್ರೆ ಏನು ಗೊತ್ತಾ?
What you throw away into the trash.
ನೀವು ಆ ಬುಟ್ಟಿಯಲ್ಲಿ, ಕಸದ ತೊಟ್ಟಿಯಲ್ಲಿ ಹಾಕುವಂಥದ್ದು.
What the people collect as rubbish to throw away.
ಜನರು ಅದನ್ನು ಸೇರಿಸಿ ಅದನ್ನು ಬಿಸಾಡ್ತಾರೆ.
That is what all the greatness in the world and all the greatness in the church is like that.
ಅದು ಅದಕ್ಕೆ ಸಮನಾಗಿದೆ. ಈ ಲೋಕದಲ್ಲಿ ಇರುವಂಥದ್ದು, ಸಭೆಯಲ್ಲಿ ಇರುವಂಥದ್ದು, ಅದೆಲ್ಲ ಪದವಿಗಳೆಲ್ಲ ಅದಕ್ಕೆ ಸಮನಾದದ್ದು.
Because Paul saw that, his life became very useful to the Lord.
ಅದನ್ನ ಪೌಲನು ನೋಡಿದ ಕಾರಣ ಅವನ ಜೀವಿತ ಬಹಳ ಉತ್ತಮವಾಗಿತ್ತು.
I want to ask you whether you have seen it.
ನಾನು ನಿಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ, ಅದನ್ನು ನೀವು ನೋಡಿದ್ದೀರಾ?
<laughs> God has shown that to me very clearly.
ನನಗೆ ಬಹಳ ಸ್ಪಷ್ಟವಾಗಿ ದೇವರು ಅದನ್ನು ತೋರಿಸಿದ್ದಾರೆ.
Greatness in the world or greatness in CFC
ಲೋಕದಲ್ಲಿ ಉತ್ತಮವಾದದ್ದು, CFCನಲ್ಲಿ ಬಹಳ ಮಹತ್ತಾದದ್ದು, ಅದು ಕಸ
is rubbish compared to Christ.
ಕ್ರಿಸ್ತನಿಗೆ ಹೋಲಿಸಿ ನೋಡಿದೆ.
And as long as I keep that before me,
ಅದನ್ನು ಎಲ್ಲಿಯವರೆಗೆ ನಾನು ಮುಂದೆ ಇಟ್ಕೊಂಡಿರ್ತೀನೋ ಆ ಒಂದು ಮೌಲ್ಯ
that sense of value, everything in the world and everything in so-called Christendom also,
ಬೇರೆ ಎಲ್ಲ ವಿಷಯಗಳು ಲೋಕದಲ್ಲಿ, ಕ್ರೈಸ್ತ ರಾಜ್ಯದಲ್ಲಿರುವಂಥದ್ದು ಕೂಡ
compared to Christ is rubbish.
ಅದು ಕ್ರಿಸ್ತನಿಗೆ ಹೋಲಿಸಿ ನೋಡಿದ್ರೆ ಕಸ.
Then Christ will become more and more precious to us.
ನಂತರ ನಮಗೆ ಕ್ರಿಸ್ತನು ಅಮೂಲ್ಯನಾಗ್ತಾನೆ.
And that is the only way we can grow spiritually.
ಅದೇ ಒಂದೇ ಒಂದು ಮಾರ್ಗ ನಾವು ಆತ್ಮೀಕವಾಗಿ ಬೆಳೀಲಿಕ್ಕೆ ಸಹಾಯವಾಗುತ್ತೆ.
And I want to ask all of you to examine yourself.
ನಾನು ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮನ್ನು ನೀವು ಪರೀಕ್ಷೆ ಮಾಡಿ ನೋಡಿ.
Is there anything in your life that you glory in outside of Christ?
ನೀವು ಯಾವುದೇ ಒಂದು ವಿಷಯ ನಿಮ್ಮ ಜೀವಿತದಲ್ಲಿ ಕ್ರಿಸ್ತನಿಗಿಂತ ಹೊರಗಡೆ ಇರುವಂತಹದ್ದು ಅದರಲ್ಲಿ ಆನಂದ ಪಡ್ತೀರಾ?
Maybe in your job,
ನಿಮ್ಮ ಕೆಲಸವಾಗಿರಬಹುದು,
as I said earlier, in your house or your money
ನೀವು ಹಣ ಇರ್ಬೋದು ಅಥವಾ ಮನೆ ಇರ್ಬೋದು,
or your children,
ನಿಮ್ಮ ಮಕ್ಕಳ ವಿಷಯದಲ್ಲಿರ್ಬೋದು,
how well they are doing in school,
ಶಾಲೆಯಲ್ಲಿ ಎಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ, ಇನ್ನು ಏನೇ ಆಗಿರ್ಬೋದು,
or whatever. That is what is hindering you from growing spiritually.
ಅದು ನೀವು ಆತ್ಮೀಕವಾಗಿ ಬೆಳೆಯೋದನ್ನ ತಡಿತಾ ಇದೆ.
It's one of the things that God opened my eyes to many years ago.
ಬಹಳ ವರ್ಷದ ಮೊದಲು ದೇವರು ನನ್ನ ಕಣ್ಣನ್ನು ತೆರೆದಿದ್ದು ಈ ವಿಷಯದಲ್ಲಿ.
You must always consider everything on earth as rubbish compared to Christ.
ಕ್ರಿಸ್ತನಿಗೆ ಹೋಲಿಸಿ ನೋಡಿದ್ರೆ ನೀನು ಈ ಲೋಕದಲ್ಲಿ ಇರುವಂಥದ್ದನ್ನೆಲ್ಲ ಕಸವಾಗಿ ಎಣಿಸಬೇಕು ಅಂತ.
Greatness in the world, greatness in the church, rubbish compared to Christ.
ಈ ಲೋಕದಲ್ಲಿ ಮಹತ್ತಾದದ್ದು, ಸಭೆಯಲ್ಲಿ ಮಹತ್ತಾದದ್ದು ಎಲ್ಲ ಕ್ರಿಸ್ತನಿಗೆ ಹೋಲಿಸಿದ್ರೆ ಕಸ.
See what Paul said in Galatians 6:14.
ಗಲಾತ್ಯ 6ರಲ್ಲಿ ನಾವು ನೋಡ್ತೀವಿ, 14ನೇ ವಚನದಲ್ಲಿ,
He says, I never, never want to boast in anything except the cross of the Lord Jesus Christ.
ಕ್ರಿಸ್ತನ ಆ ಒಂದು ಶಿಲುಬೆಯನ್ನು ಬಿಟ್ಟು ಬೇರೆ ಯಾವುದರಲ್ಲೂ ನಾನು ಹೆಚ್ಚಳ ಪಡೋದಿಲ್ಲ ಅಂತ ಹೇಳ್ತಾರೆ.
See, in those days, to be crucified was the worst thing that anybody could experience.
ಆ ದಿವಸಗಳಲ್ಲಿ ನಾವು ನೋಡಿದ್ರೆ ಶಿಲುಬೆಯಲ್ಲಿ ಹಾಕಿಸಲ್ಪಡೋದು ಬಹಳ ಕೃಷ್ಟವಾದ ಕೆಲಸ ಅದು.
The worst people were killed on a cross.
ಆ ಶಿಲುಬೆ ಮೇಲೆ ಬಹಳ ದುಷ್ಟರನ್ನ ಹಾಕಿ ಕೊಲ್ತಾ ಇದ್ರು.
And that worst thing where Jesus was crucified, Paul says, I glory in that.
ಆ ಒಂದು ನಿಕೃಷ್ಟವಾದದ್ದು, ಆ ಒಂದು ವಿಷಯ, ಯೇಸುಸ್ವಾಮಿ ಸತ್ತ ಶಿಲುಬೆಯ ಬಗ್ಗೆ ನಾನು ಹೆಚ್ಚಳ ಪಡ್ತೇನೆ ಅಂತ ಪೌಲ ಹೇಳಿದನು.
And he says, because Christ was crucified there,
ಅಲ್ಲಿ ಯೇಸುಸ್ವಾಮಿ ಶಿಲುಬೆ ಮೇಲೆ ಸತ್ತದ್ರಿಂದ
and I have been crucified with Christ,
ನಂತರ ನಾನು ಕ್ರಿಸ್ತನ ಒಟ್ಟಿಗೆ ಶಿಲುಬೆಗೆ ಹಾಕಲ್ಪಟ್ಟಿದ್ದೇನೆ.
so this whole world has been crucified to me on the cross.
ಅದಕ್ಕಾಗಿ ಆ ಶಿಲುಬೆ ಮೇಲೆ ಈ ಲೋಕವೇ ನನಗೆ ಶಿಲುಬೆ ಮೇಲೆ ಹಾಕಲ್ಪಟ್ಟಿದೆ.
That is why God used him so much.
ಆದ ಒಂದು ಅರಿವು ಇರೋದ್ರಿಂದ ಅವನನ್ನ ದೇವರು ಹೆಚ್ಚಾಗಿ ಉಪಯೋಗಿಸಿದ್ರು.
Everything was in the world was rubbish and crucified.
ಈ ಲೋಕದಲ್ಲಿ ಇರುವಂಥದ್ದು ಎಲ್ಲ ಕಸವಾಗಿದೆ ಮತ್ತು ಅದು ಶಿಲುಬೆಯಲ್ಲಿ ಹಾಕಲ್ಪಟ್ಟಿದೆ.
It's not enough to give up sin.
ಪಾಪವನ್ನು ಬಿಟ್ಟುಕೊಡೋದೇ ಮುಖ್ಯವಲ್ಲ, ಅದು ಒಳ್ಳೆಯದು.
That's a good thing. But more than giving up sin,
ನಾವು ಪಾಪವನ್ನು ಬಿಡೋದಕ್ಕಿಂತ ಉತ್ತಮವಾದದ್ದು
we also must make sure that there's nothing on the earth or in the church that we place a value on
ನಾವು ಯಾವುದೇ ವಿಷಯವಾಗಲಿ, ಲೋಕದಲ್ಲಾಗಲಿ, ಸಭೆಯಲ್ಲಾಗಲಿ, ಯಾವುದೇ ಒಂದು ವಿಷಯನ ಕ್ರಿಸ್ತನಿಗಿಂತ ಹೆಚ್ಚಾಗಿ ಸ್ಥಾನ ಕೊಡಬಾರ್ದು.
of what I am in the world or what I am in the church.
ನಾನು ಲೋಕದಲ್ಲಿ ಏನಾಗಿದ್ದೇನೆ ಅಥವಾ ಸಭೆಯಲ್ಲಿ ಏನಾಗಿದ್ದೇನೆ ಅದು ಮುಖ್ಯ ಅಲ್ಲ.